ನನ್ನಲ್ಲಿ ಅಸೂಯೆ ಅನ್ನೋದು ತುಂಬಾ ಇದೆ. ನನಗಿಂತ ಚೆನ್ನಾಗಿರೋರ್ನ ನೋಡಿ ನಾನು ತುಂಬಾ ಜಲಸ್ ಪಡ್ತೀನಿ. ಇದಕ್ಕೆ ಏನಾದ್ರೂ ಹೇಳಿ. ಅಸೂಯೆ ಅನ್ನೋದು ಮನುಷ್ಯನ ಹೃದಯವನ್ನ ಸುಡುವ ಬೆಂಕಿ ತರ. ಇದ್ರ ಬಗ್ಗೆ ಕೆಲವು ವಿಚಾರಗಳನ್ನ ಹೇಳ್ತೀನಿ. ಮೊದಲನೇದಾಗಿ, ಅಸೂಯೆ ಹೇಗೆ ಹುಟ್ಟುತ್ತೆ ಅಂತಂದ್ರೆ, ನಾವು ಬೇರೆಯವರ ರೂಪ, ಜ್ಞಾನ, ಸಂಪತ್ತು, ಗೌರವ, ಪ್ರೀತಿ ಇವುಗಳನ್ನ ನೋಡಿ ಅಸೂಯೆ ಪಡ್ತೀವಿ. ಅವರು ನನ್ಗಿಂತ ಬೇಗ ಬೆಳೆದ್ಬಿಟ್ರು, ಚಿಕ್ಕ ವಯಸ್ಸಿನಲ್ಲೇ ಎಷ್ಟೆಲ್ಲ ಸಾಧನೆ ಮಾಡಿದ್ರು ಅನ್ಕೊಂಡು ನಾವು ನಮ್ಮ ಮನಸ್ಸಿನಲ್ಲೇ ನೊಂದ್ಕೊಳ್ತೀವಿ. ಆದ್ರೆ ನೋಡಿ, ಯಾರಾದ್ರೂ ಬೇಗ ಸತ್ರೆ ಅವರು ನನ್ಗಿಂತ ಬೇಗ ಸತ್ರು ಅಂತ ಅಸೂಯೆ ಪಡ್ತೀವಾ? ಇಲ್ಲ. ಅಂದ್ರೆ ಅಸೂಯೆ ಅನ್ನೋದು ಕೇವಲ ಭೌತಿಕ ವಿಷಯಗಳ ಮೇಲೆ ಹುಟ್ಟುವ ಭ್ರಮೆ ಅಷ್ಟೇ. ಎರಡನೇದಾಗಿ ಇದಕ್ಕೆ ಕಾರಣ ಏನಂದ್ರೆ, ನಾವು ನಾನು ಮತ್ತೆ ಇತರರನ್ನ ಬೇರ್ಪಡಿಸ್ತೀವಿ. ಫಾರ್ ಎಕ್ಸಾಂಪಲ್, ನಮ್ಮ ಮಕ್ಕಳು ರ್ಯಾಂಕ್ ಪಡೆದ್ರೆ ಖುಷಿ ಪಡ್ತೀವಿ, ಆದ್ರೆ ಬೇರೆಯವರ ಮಕ್ಕಳು ಸಾಧನೆ ಮಾಡಿದ್ರೆ ಅಸೂಯೆ ಪಡ್ತೀವಿ. ಇರ್ಲಿ, ಅವ್ರಿಗೂ ಬರ್ಲಿ, ಅವರು ಖುಷಿ ಪಡ್ಲಿ, ಎಲ್ಲಾ ಮಕ್ಕಳು ದೇವರ ಮಕ್ಕಳೇ, ಎಲ್ರಿಗೂ ಸಮಾನವಾಗಿ ಸಂತೋಷ ಪಡೋಣ ಅಂದ್ಕೊಳ್ಳೋದು ಎಷ್ಟು ಅರ್ಥಪೂರ್ಣವಾಗಿರುತ್ತೆ. ಇದೇ ರೀತಿ ಒಬ್ರು ಹೊಸದಾಗಿ ನಮಗಿಂತ ದುಬಾರಿ ಕಾರ್ ತಗೊಂಡ್ರೆ ನಾವು ನಮ್ಮಲ್ಲಿರುವಂತಹ ಕಾರಿನ ನೆಮ್ಮದಿಯನ್ನ ಮರೆತು ಅವರ ಕಾರಿಗೆ ಅಸೂಯೆ ಪಡ್ತೀವಿ. ಯಾರಿಗಾದ್ರೂ ಪ್ರಮೋಷನ್ ಸಿಕ್ಕರೆ ನಮಗೆ ಒಳ್ಳೆಯ ಕೆಲ್ಸ ಕೊಟ್ಟಿದ್ದಾನೆ ಭಗವಂತ ಅನ್ನೋದನ್ನ ಮರೆತು ಬೇರೆಯವರ ಉನ್ನತಿಯಲ್ಲಿ ದುಃಖ ಪಡ್ತೀವಿ. ಇಲ್ಲಿ ಯಾರು ನಮ್ಮ ನೆಮ್ಮದಿಯನ್ನ ಕಸಿದ್ಕೊಳ್ತಿದ್ದಾರೆ? ನಾವ್ ತಾನೇ ನಮ್ಮ ಮನಃಶಾಂತಿಯನ್ನ ನಾಶ ಮಾಡ್ಕೊಳ್ತಿದ್ದೇವೆ. ಇನ್ನು ಮೂರನೇದಾಗಿ, ಅಸೂಯೆಯ ಮೂಲವೇ ಸ್ವಾರ್ಥ ಮತ್ತು ಅಹಂಕಾರ. ನನಗ್ ಮಾತ್ರ ಬೇಕು, ನನ್ನದು, ನಾನು ಅನ್ನೋ ಮನೋಭಾವ. ಇದನ್ನ ಬಿಟ್ಟು ನನ್ನವರೇ, ನಮ್ಮವರೇ, ನನ್ನ ದೇಶದವರೇ, ನನ್ನ ಸ್ನೇಹಿತರೇ, ಇಂಥದ್ದೊಂದು ಭಾವ ಬೆಳೆಸ್ತಾ ಹೋದಂಗೆ ಅಸೂಯೆ ಅನ್ನೋದು ಕರ್ಗೋಗುತ್ತೆ, ಒಗ್ಗಟ್ಟು, ಹರ್ಷ, ಪ್ರೀತಿ ಬೆಳೆಯೋಕೆ ಶುರು ಆಗುತ್ತೆ. ಇನ್ನು ನಾಲ್ಕನೇದಾಗಿ, ಕೃಷ್ಣನು ಗೀತೆಯಲ್ಲಿ ಹೇಳ್ತಾನೆ, ನಾನು ಎಲ್ಲರನ್ನು ಸಮನಾಗಿ ನೋಡ್ತೇನೆ, ನನಗೆ ಯಾರೂ ಶತ್ರುವಲ್ಲ, ಯಾರೂ ವಿಶೇಷ ಪ್ರಿಯರೂ ಅಲ್ಲ, ಪ್ರತಿಯೊಬ್ಬನಿಗೂ ಅವನ ಕರ್ಮದ ಫಲವೇ ಸಿಗುತ್ತೆ. ಆದ್ರೆ ಯಾರು ನನ್ನನ್ನ ಭಕ್ತಿಯಿಂದ ಆರಾಧಿಸ್ತಾನೋ ಆತನು ನನ್ನಲ್ಲಿದ್ದಾನೆ ಮತ್ತು ನಾನು ಅವನಿಗೆ ಸ್ನೇಹಿತ ಅಂತ. ಇದರಿಂದ ನಾವು ತಿಳಿದುಕೊಳ್ಬೇಕಾಗಿರೋದು, ಎಲ್ರಿಗೂ ತಮ್ಮ ತಮ್ಮ ಕರ್ಮದ ಫಲವೇ ಸಿಗುತ್ತೆ. ಆದ್ರೆ ಭಕ್ತಿಯಿಂದ ದೇವ್ರನ್ನ ಆರಾಧಿಸಿದ್ರೆ ಕೇವಲ ಫಲವಷ್ಟೇ ಅಲ್ಲ, ದೇವರ ಅನುಗ್ರಹವೂ ನಮ್ಮ ಜೀವನದಲ್ಲಿ ದೊರೆಯುತ್ತೆ. ಐದನೇ ವಿಚಾರ, ತಾತ್ಕಾಲಿಕವಾಗಿ ಬದುಕ್ತಿರೋ ಈ ಜೀವನದಲ್ಲಿ ತಾತ್ಕಾಲಿಕ ವಿಚಾರಗಳಲ್ಲಿ ನಾನು ಅನ್ನೋ ಅಹಂಕಾರವನ್ನ ಬಿಟ್ಬಿಡ್ಬೇಕು. ಎಲ್ರೂ ಭಗವಂತನ ಅಂಶವೇ ಅಂತ ನೋಡ್ಬೇಕು. ಒಬ್ರು ಯಶಸ್ವಿ ಆದ್ರೆ ಅವ್ರಿಗಾಗಿ ನಾವು ಖುಷಿ ಪಡ್ಬೇಕು. ಒಬ್ರನ್ನ ಇನ್ನೊಬ್ರು ಮೇಲಕ್ಕೆತ್ತೋದ್ರಿಂದ ಮಾತ್ರ ಸಮಾಜಕ್ಕೂ ನಮ್ಮ ಜೀವನಕ್ಕೂ ನಿಜವಾದ ಸಂತೋಷ ಸಿಗಕ್ಕೆ ಸಾಧ್ಯ. ಪ್ರತಿಯೊಂದನ್ನು ಹೊಂದಿರುವವನು ಯಾರೂ ಇಲ್ಲ, ಭಗವಂತನನ್ನ ಬಿಟ್ಟು ಯಾರೂ ಸಂಪೂರ್ಣರಲ್ಲ ಅನ್ನೋದನ್ನ ನಾವು ಮರ್ತು ಬಿಟ್ಟಿದೀವಿ. ಇನ್ನು ಆರನೇದಾಗಿ, ಅಸೂಯೆ ಅಂದ್ರೆ ನಮ್ಮನ್ನೇ ಸುಡುವಂತಹ ಬೆಂಕಿ ಇದ್ದಂತೆ. ಇದು ನಮ್ಮಲ್ಲಿರುವಂತಹ ಅಮೂಲ್ಯವಾಗಿರೋದೆಲ್ಲವನ್ನ ಮರೆಸ್ಬಿಡುತ್ತೆ.
ಅಸೂಹೆ ಪಡೋನು ಯಾವಾಗ್ಲೂ ದುಃಖದಲ್ಲೇ ಇರ್ತಾನೆ, ಏನೂ ಸಿಗೋದಿಲ್ಲ ಇದ್ರಿಂದ. ಇದು ನಮ್ಮಲ್ಲಿರುವಂತಹ ಶಾಂತಿಯನ್ನೇ ಕಸಿದ್ಕೊಳ್ಳುತ್ತೆ. ಇನ್ನು ಏಳನೇ ವಿಚಾರ, ಯಾರಿಗಾದ್ರೂ ಅವರ ಕರ್ಮಫಲ ಸಿಕ್ಕಿದೆ ಅಂತಂದ್ರೆ ನಮ್ದು ಕಾದೇ ಇದೆ, ನಮ್ಗೂ ಒಂದಿನ ಸಿಕ್ಕೇ ಸಿಗುತ್ತೆ ಅಂತ ಅರ್ಥ. ನಮ್ಗೂ ಒಳ್ಳೆಯದ್ ಬೇಕಾದ್ರೆ ಇಂದಿನಿಂದಲೇ ಒಳ್ಳೆಯ ಕಾರ್ಯ ಮಾಡ್ಬೇಕು, ಶ್ರಮಿಸ್ಬೇಕು, ಭಕ್ತಿಯಿಂದ ಬದುಕ್ಬೇಕು. ಅಸೂಹೆ, ಹೋಲಿಕೆ, ದೂರಾಟ, ಅಸಮಾಧಾನ ಇವುಗಳಲ್ಲಿ ಮುಳುಗೋದ್ರೆ ಏನ್ ಸಿಗುತ್ತೆ ಗೊತ್ತಲ್ವಾ ನಮ್ಗೆ? ದುಃಖ ಮಾತ್ರ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ನಮ್ಮ ಬುದ್ಧಿ ಕೆಲ್ಸ ಮಾಡ್ದಿರೋ ಹಾಗಾಗ್ಬಿಡುತ್ತೆ. ನಾವು ಕೆಲವೊಂದನ್ನ ಅದೃಷ್ಟ, ಅವ್ರ ಅದೃಷ್ಟ ಅಂತ ಅಂತೀವಿ. ಅದೃಷ್ಟ ಅನ್ನೋದು ಏನು ಅಲ್ಲ, ಅದು ಅವರವರ ಕರ್ಮಫಲ ಅಷ್ಟೇನೆ. ಭಗವಂತ ಯಾರಿಗೂ ತಾರತಮ್ಯ ಮಾಡೋದಿಲ್ಲ. ಇನ್ನು ಕೊನೆಯದಾಗಿ, ಅರ್ಜುನನಿಗೆ ಕೃಷ್ಣನ ಬಗ್ಗೆ ಅಸೂಹೆ ಇರ್ಲಿಲ್ಲ. ಅದಕ್ಕಾಗಿ ಕೃಷ್ಣನು ಅವನಿಗೆ ಗೀತೆಯ ಬೋಧನೆ ಮಾಡದ್ನು. ಮತ್ತೆ ಆ ಬೋಧನೆ ಅರ್ಜುನನಿಗೆ ಅರ್ಥ ಕೂಡ ಆಯಿತು. ಅಸೂಹೆ ತುಂಬಿರುವ ಮನುಷ್ಯ ಯಾರಿಗೂ ಇಷ್ಟ ಆಗೋದಿಲ್ಲ. ಹಾಗಿದ್ದಲ್ಲಿ ಭಗವಂತನಿಗೆ ಹೇಗೆ ಪ್ರಿಯನಾಗಕ್ಕೆ ಸಾಧ್ಯ? ಹಾಗಾಗಿ ನಾವು ಒಳ್ಳೆಯ ಕರ್ಮ ಮಾಡ್ತಾ ಭಗವಂತನ ಭಕ್ತಿಯಲ್ಲಿ ಬದುಕಿದ್ರೆ ನಮಗೆ ಬೇಕಿರೋದನ್ನ ಅವನೇ ಕೊಡ್ತಾನಲ್ವಾ? ಹರೇ ಕೃಷ್ಣ.